ನಮಸ್ಕಾರ ವೀಕ್ಷಕರೇ. ರೈತರ ಕೋಪ ರಟ್ಟೆಗೆ ಬಂದರೆ ಆಳೋ ಸರ್ಕಾರಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅದರಲ್ಲೂ ಭರವಸೆಗಳನ್ನು ನೀಡಿ ರೈತರೊಟ್ಟಿಗೆ ಚೆಲ್ಲಾಟ ಆಡಿದರೆ ಅವರು ಸುಮ್ಮನೆ ಕೊಡ್ತಾರಾ? ಖಂಡಿತ ಸುಮ್ಮನೆ ಕೊಡಲ್ಲ. ಇವತ್ತು ಇಂತಹದ್ದೇ ಸ್ಥಿತಿ ಪಂಜಾಬ್ ಮತ್ತು ಹರಿಯಾಣದಲ್ಲಿ ನಿರ್ಮಾಣ ಆಗಿದೆ. ಬಿ ಜೆ ಪಿ ನಾಯಕರು ಹಳ್ಳಿಗಳನ್ನು ಪ್ರವೇಶ ಮಾಡೋದಕ್ಕೆ ರೈತರು ನಿರ್ಬಂಧವನ್ನು ಹೇರ್ತಾ ಇದ್ದಾರೆ. ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡೋದ್ರ ಮೂಲಕ ಅವರನ್ನು ವಾಪಸ್ ಕಳಿಸುವಂತಹ ಘಟನೆಗಳು ಅಲ್ಲಿ ಕೇಳಿ ಬರ್ತಾ ಇವೆ. ಕಳೆದ ಐದು ವರ್ಷಗಳಿಂದ ರೈತರು ಕೇಂದ್ರ ಸರ್ಕಾರದ ವಿರುದ್ಧ ನಿರಂತರವಾಗಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಸರ್ಕಾರ ಎರಡನೇ ಅವಧಿಗೆ ಆಯ್ಕೆಯಾದಾಗ ಜಾರಿ ಮಾಡಿದ್ದಂತಹ ಕೃಷಿ ಕಾಯ್ದೆಗೆ ರೈತರು ವ್ಯಾಪಕವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಬರೋಬ್ಬರಿ ಒಂದು ವರ್ಷಗಳ ಕಾಲ ದೆಹಲಿಯ ನಾಲ್ಕು ಗಡಿಗಳಲ್ಲಿ ರೈತರು ಹೋರಾಟವನ್ನು ನಡೆಸಿದ್ರು. ರೈತರ ಈ ಹೋರಾಟವನ್ನ ಹತ್ತಿಕ್ಕೋದಕ್ಕಾಗಿ ಸರ್ಕಾರ ರೈತರ ಮೇಲೆ ಮನಬಂದಂತೆ ದಾಳಿಯನ್ನು ನಡೆಸಿತ್ತು. ಅಶ್ರುವಾಯು, ಲಾಠಿ ಚಾರ್ಜ್ ಮೂಲಕ ಹೋರಾಟವನ್ನ ನಿರಂತರವಾಗಿ ಹಿಂಸಿಸುವಂತಹ ಕೆಲಸವನ್ನ ಮಾಡಿತ್ತು. ರಸ್ತೆ, ನೀರು, ಇಂಟರ್ನೆಟ್, ಆಹಾರ ಸರಬರಾಜು ಆಗದಂತೆ ಅಲ್ಲಿ ನೋಡಿಕೊಂಡಿತ್ತು. ಇದ್ಯಾವುದಕ್ಕೂ ಜಗ್ಗದೇ ಇದ್ದಂತಹ ರೈತರು ಹೋರಾಟವನ್ನ ನಿರಂತರವಾಗಿ ನಡೆಸಿದ್ರು. ಮೋದಿ ಸರ್ಕಾರದ ದಾಳಿಗೆ ರೈತರು ಜಗ್ಗದೇ ಇದ್ದಾಗ ಕೇಂದ್ರ ಸರ್ಕಾರವೇ ರೈತರ ಮುಂದೆ ಮಂಡಿಯೂರಿ ಕುಳಿತುಕೊಳ್ಳುವಂತಹ ವಾತಾವರಣ ನಿರ್ಮಾಣ ಆಯಿತು. ಕೃಷಿ ಕಾಯ್ದೆಗಳನ್ನು ರದ್ದು ಮಾಡೋದಾಗಿ ಭರವಸೆಯನ್ನ ಕೇಂದ್ರ ಸರ್ಕಾರ ನೀಡಿತ್ತು. ಆದರೂ ರದ್ದು ಮಾಡುವುದರ ಕಡೆ ಅವರು ಗಮನವನ್ನೇ ನೀಡಲಿಲ್ಲ. ಸರ್ಕಾರ ನೀಡಿದಂತಹ ಭರವಸೆ ಜಾರಿಯಾಗಬೇಕು ಹಾಗೂ ಬೆಳೆದಂತಹ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ನೀಡಬೇಕು ಅಂತೇಳಿ ರೈತರು ಕಳೆದ ಫೆಬ್ರವರಿ ತಿಂಗಳಲ್ಲಿ ಮತ್ತೆ ದೆಹಲಿ ಚಲೋವನ್ನ ನಡೆಸಿದ್ರು. ಆಗಲೂ ಕೂಡ ಕೇಂದ್ರ ಸರ್ಕಾರ ರೈತರು ದೆಹಲಿಯತ್ತ ಬರದಂತೆ ನೋಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡುತ್ತಾ ಅವರಿಗೆ ತಡೆಗೋಡೆಯನ್ನ ಒಡ್ಡುವಂತಹ ಹುನ್ನಾರವನ್ನು ಕೂಡ ಕೇಂದ್ರ ಸರ್ಕಾರ ನಡೆಸಿತು. ಪಂಜಾಬ್ ಮತ್ತು ಹರಿಯಾಣದ ಶಂಭು ಗಡಿ ಬಳಿಯೇ ಅವರನ್ನ ತಡೆಯುವಂತಹ ಪ್ರಯತ್ನವನ್ನ ಅದು ಮಾಡ್ತು. ಈಗ ಅದರ ಪ್ರತಿಕೂಲ ಪರಿಣಾಮಗಳನ್ನ ಬಿಜೆಪಿಯ ನಾಯಕರು ಎದುರಿಸ್ತಾ ಇದ್ದಾರೆ. ಎರಡೂ ರಾಜ್ಯಗಳಲ್ಲಿ ತೀವ್ರ ತರದ ವಿರೋಧವನ್ನ ರೈತರು ಒಡ್ತಾ ಇರುವಂತದ್ದನ್ನ ನಾವು ಕಾಣಬಹುದಾಗಿದೆ. ಪ್ರತಿಭಟನಾ ನಿರತ ರೈತರು ಈಗಲೂ ಕೂಡ ಶಂಭು ಗಡಿ ಬಳಿ ಶಿಬಿರವನ್ನು ನಿರ್ಮಾಣವನ್ನು ಮಾಡಿಕೊಂಡು ಟೆಂಟನ್ನು ಹಾಕಿ ಕುಳಿತುಕೊಂಡಿದ್ದಾರೆ. ಜೂನ್ ಒಂದರಂದು ಅಲ್ಲಿ ಚುನಾವಣೆ ನಿಗದಿಯಾಗಿದೆ. ಇಡೀ ಪಂಜಾಬ್ನ ತುಂಬ ಬಿಜೆಪಿ ಅಭ್ಯರ್ಥಿಗಳು ಗ್ರಾಮವನ್ನು ಪ್ರವೇಶ ಮಾಡಬೇಕು ಅನ್ನುವಂತಹ ಪ್ರಯತ್ನವನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಬಿಜೆಪಿ ಅಭ್ಯರ್ಥಿಗಳಿಗೆ ಪ್ರವೇಶವನ್ನು ಅಲ್ಲಿ ಆಕ್ರೋಶಿತ ರೈತರು ನಿರಾಕರಣೆಯನ್ನು ಮಾಡ್ತಾ ಇದ್ದಾರೆ, ತಡೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಘಟನೆಗಳು ಪಂಜಾಬಿನ ರಾಜ್ಯದ ನೆರೆಯ ಹರಿಯಾಣ ರಾಜ್ಯದ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಕಂಡು ಬರ್ತಾ ಇರುವಂಥದ್ದನ್ನು ನಾವು ನೋಡಬಹುದಾಗಿದೆ.
ಪಂಜಾಬ್ ರಾಜ್ಯಗಳಲ್ಲಂತೂ ಬಿಜೆಪಿಯ ಅಭ್ಯರ್ಥಿಗಳು ಗ್ರಾಮಗಳನ್ನು ಪ್ರವೇಶ ಮಾಡಿದಾಗ ಅವರನ್ನು ಅಣಕಿಸುವಂತಹ ಕೆಲಸ ಮಾಡಲಾಗ್ತಾ ಇದೆ. ಕಪ್ಪು ಬಾವುಟವನ್ನು ಪ್ರದರ್ಶಿಸಿ ಅವರನ್ನು ಸ್ವಾಗತ ಮಾಡ್ತಾ ಇರುವಂಥದ್ದು, ನೀವು ರೈತ ವಿರೋಧಿ, ರೈತರ ಬದುಕನ್ನು ಬೀದಿ ಪಾಲು ಮಾಡಿದ್ದೀರಿ, ರೈತರ ಬದುಕಿನೊಟ್ಟಿಗೆ ಚೆಲ್ಲಾಟವನ್ನು ಆಡ್ತಾ ಇದ್ದೀರಿ ಅನ್ನುವಂತಹ ಪ್ರಶ್ನೆಗಳನ್ನು ಅಲ್ಲಿಯ ರೈತರು ಕೇಳ್ತಾ ಇರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಎರಡು ಮೂರು ಘಟನೆಗಳನ್ನು ನಾವು ನೋಡ್ಕೊಂಡು ಬರೋಣ. ಏಪ್ರಿಲ್ ಆರರಂದು ಅಂಜಲಾ ಪ್ರಾಂತ್ಯದ ಅಮೃತ್ಸರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಹಾಗೂ ಮಾಜಿ ರಾಜ್ಯ ತಾಂತ್ರಿಕ ತರಣ್ಜಿತ್ ಸಿಂಗ್ ಸಂಧು ಅವರಿಗೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮೂಲಕ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇವರು ಅಲ್ಲಿ ಮೊದಲ ವಿರೋಧದ ರುಚಿಯನ್ನು ಅನುಭವಿಸಿದಂತಹ ಬಿಜೆಪಿಯ ನಾಯಕ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ರೈತರ ಸಿಟ್ಟು ಅಷ್ಟು ಪ್ರಮಾಣದಲ್ಲಿದೆ. ನಮ್ಮ ಬದುಕಿನ ಜೊತೆಗೆ ನೀವು ಚೆಲ್ಲಾಟವನ್ನು ಆಡಿದ್ದೀರಿ, ಕೃಷಿ ಕಾಯ್ದೆಯನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ರಿ, ರೈತರು ಬೆಳೆದಿರ್ತಕ್ಕಂತಹ ಬೆಲೆಗಳಿಗೆ ಬೆಂಬಲ ಬೆಲೆಯನ್ನು ನಿಗದಿ ಮಾಡ್ತೀವಿ ಅಂತ ಹೇಳಿದ್ರಿ, ಅದು ಯಾವುದನ್ನು ಕೂಡ ಮಾಡದೆ ರೈತರಿಗೆ ನೀವು ಮೋಸವನ್ನು ಮಾಡ್ತಾ ಇದ್ದೀರಿ ಅಂತೇಳಿ ಬಿಜೆಪಿಯ ಅಭ್ಯರ್ಥಿಗಳಿಗೆ ಆಕ್ರೋಶದ ರುಚಿಯನ್ನು ಉಣಿಸ್ತಾ ಇರುವಂಥದ್ದನ್ನು ನಾವು ಬೇರೆ ಬೇರೆ ಹರಿಯಾಣ, ಪಂಜಾಬ್ನ ಬಹುತೇಕ ಗ್ರಾಮಗಳಲ್ಲಿ ಕಾಣ್ತಾ ಇರುವಂತಹ ವಾಸ್ತವದ ಚಿತ್ರಣ ಅಲ್ಲಿ ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಇನ್ನು ರೈತರು ಈ ರೀತಿಯ ಪ್ರತಿಭಟನೆಯನ್ನ ಯಾಕೆ ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ ಅವರು ಕಾರಣಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಆ ಕಾರಣಗಳು ಏನು ಅಂತ ಹೇಳಿದ್ರೆ, ನಾವು ನಮ್ಮ ಹಕ್ಕನ್ನ ಕೇಳೋದಕ್ಕೆ ದೆಹಲಿಗೆ ಬಂದಾಗ ನಮ್ಮನ್ನ ತಡೆಯುವಂತಹ ಕೆಲಸವನ್ನ ಮಾಡಿದ್ರಿ, ನಮಗೆ ಪ್ರವೇಶವನ್ನ ನಿರಾಕರಣೆಯನ್ನ ಮಾಡಿದ್ರಿ, ಯಾವ ಮುಖವನ್ನ ಇಟ್ಕೊಂಡು ನಮ್ಮ ಹಳ್ಳಿಯ ಕಡೆ ಈಗ ಬರ್ತಾ ಇದ್ದೀರಿ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ದೆಹಲಿ ಪ್ರವೇಶವನ್ನು ನಿರಾಕರಿಸಿದಂತಹ ನಿಮಗೆ ಹಳ್ಳಿಯ ಪ್ರವೇಶ ಇಲ್ಲ ಎನ್ನುವಂಥದ್ದು ರೈತರ ಎಚ್ಚರಿಕೆಯಾಗಿದೆ. ಇನ್ನು ಬಹುದೊಡ್ಡ ಲೋಕಸಭಾ ಕ್ಷೇತ್ರ ಆಗಿರ್ತಕ್ಕಂಥ ಫರೀದಾಕೋಟ್ ಏನಿದೆ, ಇದು ಗ್ರಾಮೀಣ ಪ್ರದೇಶಗಳನ್ನೇ ಒಳಗೊಂಡಿರ್ತಕ್ಕಂತಹ ಒಂದು ಲೋಕಸಭಾ ಕ್ಷೇತ್ರ. ಈ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇರುವಂತಹ ಜನಪ್ರಿಯ ಸೂಫಿ ಗಾಯಕ ಹಾಗೂ ವಾಯುವ್ಯ ದಿಲ್ಲಿಯ ಹಾಲಿ ಸಂಸದ ಹಂಸರಾಜ್ ಏನಿದ್ದಾರೆ ಅವರನ್ನು ಕೂಡ ಅಣಕಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಿನ್ನತ್ ರಾಜ್ ಅಂತೇಳಿ ಅವರಿಗೆ ಕರೀತಾ ಇದ್ದಾರೆ. ಮಿನ್ನತ್ ರಾಜ್ ಅಂತ ಹೇಳಿದ್ರೆ ಬೇಡಿಕೊಳ್ಳುವ ಹಂಸ ಅನ್ನುವಂಥ ರೀತಿಯಲ್ಲಿ ಅಲ್ಲಿ ವ್ಯಂಗ್ಯವನ್ನ ಮಾಡ್ತಾ ಇರುವಂತದ್ದನ್ನು ನಾವು ನೋಡಬಹುದಾಗಿದೆ. ಇನ್ನು ಕೆಲ ಗ್ರಾಮಗಳಿಗೆ ಬಿಜೆಪಿಯ ಅಭ್ಯರ್ಥಿಗಳಿಗೆ ಭೇಟಿಗೆ ಅವಕಾಶವನ್ನ ಕೊಡ್ತಾ ಇದ್ದಾರೆ. ಆದರೆ ಅವರಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಅಲ್ಲಿ ಎದುರಿಸ್ತಾ ಇರುವಂತದ್ದನ್ನು ನಾವು ನೋಡಬಹುದು. ರೈತರ ಪ್ರಶ್ನೆಗೆ ಉತ್ತರಿಸಲಾಗದೇ ಇರತಕ್ಕಂತಹ ಬಿಜೆಪಿಯ ಅಭ್ಯರ್ಥಿಗಳು ಗ್ರಾಮದಿಂದ ಸಪ್ಪೆ ಮೋರೆಯನ್ನು ಹಾಕಿಕೊಂಡು ವಾಪಸ್ ಆಗ್ತಾ ಇರತಕ್ಕಂತಹ ಘಟನೆಗಳು ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲಲ್ಲಿ ಕಂಡು ಬರ್ತಾ ಇವೆ. ಈ ಎಲ್ಲ ಆಯಾಮಗಳನ್ನು ನೋಡ್ತಾ ಇದ್ರೆ ಪಂಜಾಬ್ನಲ್ಲಿ ಲೋಕಸಭಾ ಚುನಾವಣೆ ಬಹಳಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಪಂಜಾಬ್ನಲ್ಲಿ ಹದಿಮೂರು ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಎಂಟು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಆಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಯಲ್ಲಿ ಎ ಎ ಪಿ ಈಗ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಹಾಗಾಗಿ ಅಲ್ಲಿ ಗೆಲುವು ಯಾರ್ದಾಗ್ಬೋದು, ಏನಾಗ್ಬೋದು ಎನ್ನುವಂತಹ ಕುತೂಹಲ ಅಲ್ಲಿಯ ಜನರಲ್ಲಿ ಈಗ ಮನೆ ಮಾಡಿದೆ. ಲೋಕಸಭಾ ಚುನಾವಣೆಗೆ ದೆಹಲಿ, ಹರಿಯಾಣ ಹಾಗೂ ಗುಜರಾತ್ನಲ್ಲಿ ಕಾಂಗ್ರೆಸ್ ಮತ್ತು ಎ ಎ ಪಿ ಚುನಾವಣಾ ಪೂರ್ವ ಮೈತ್ರಿಯನ್ನ ಮಾಡಿಕೊಂಡಿದ್ದಾವೆ. ಆದರೆ ಪಂಜಾಬ್ನಲ್ಲಿ ಅವರು ಪ್ರತ್ಯೇಕವಾಗಿ ಸ್ಪರ್ಧೆಯನ್ನ ಮಾಡ್ತಾ ಇರುವಂತದ್ದನ್ನ ಗಮನಿಸ್ತಾ ಇದ್ದೀವಿ. ಹಾಗಾಗಿ ಬಹಳಷ್ಟು ಕಡೆಗಳಲ್ಲಿ ಚತುಷ್ಕೋನ ಸ್ಪರ್ಧೆ ಏರ್ಪಟ್ಟಿದೆ ಅಂತೇಳಿ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಪಂಜಾಬ್ನಲ್ಲಿ ಬಿಜೆಪಿಗೆ ಸ್ವಂತ ಶಕ್ತಿ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಕಾಂಗ್ರೆಸ್ ಹಾಗೂ ಎಎಪಿಯ ಪ್ರಮುಖ ನಾಯಕರನ್ನ ತನ್ನತ್ತ ಸೆಳೆದುಕೊಂಡು ವಲಸೆ ನಾಯಕರನ್ನ ನೆಚ್ಚಿಕೊಂಡು ಬಿಜೆಪಿ ಪಂಜಾಬ್ನಲ್ಲಿ ಚುನಾವಣೆಯನ್ನ ಎದುರಿಸ್ತಾ ಇದೆ. ಪಂಜಾಬ್ನ ಮುಖ್ಯಮಂತ್ರಿಯಾಗಿದ್ದಂತಹ ಕ್ಯಾಪ್ಟನ್ ಅಮರೀಂದರ್ ಸಿಂಗ್ ರವರು ವಿಧಾನಸಭಾ ಚುನಾವಣೆ ಇನ್ನೇನು ಆರು ತಿಂಗಳ ಇದೆ ಎನ್ನುವಂತಹ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿದ್ರು. ಕೊನೆಗೆ ಅವರು ಪಂಜಾಬ್ ಲೋಕ ಕಾಂಗ್ರೆಸ್ ಎನ್ನುವಂತಹ ಪಕ್ಷವನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಅವರು ಬಿಜೆಪಿಯ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು ಚುನಾವಣೆಯನ್ನ ಎದುರಿಸಿದ್ರು. ಪಂಜಾಬ್ ಲೋಕ ಕಾಂಗ್ರೆಸ್ ಆ ವಿಧಾನಸಭಾ ಚುನಾವಣೆಯೊಳಗಡೆ ಹೀನಾಯವಾಗಿ ಸೋಲನ್ನು ಅನುಭವಿಸುತ್ತೆ. ಬಳಿಕ ಅವರು ಭವಿಷ್ಯ ಇಲ್ಲ ಅಂತೇಳಿ ಅರ್ಥವನ್ನ ಮಾಡಿಕೊಂಡು ತಮ್ಮ ಪಕ್ಷವನ್ನ ಬಿಜೆಪಿ ಜೊತೆಗೆ ವಿಲೀನವನ್ನಗೊಳಿಸಿದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬಹುದು. ಅವರ ಪತ್ನಿ ಪ್ರಣೀತ್ ಕೌರ್ ಅವರೇನಿದ್ದಾರೆ, ಅವರು ಕಾಂಗ್ರೆಸ್ನ ಸಂಸದರಾಗಿದ್ರು. ಲೋಕಸಭಾ ಚುನಾವಣೆ ಹತ್ರ ಇರುವಾಗ ಅವರು ಕಮಲ ಪಾಳಕ್ಕೆ ಜಂಪ್ ಆಗಿದ್ದಾರೆ. ಅವರನ್ನ ಪಟಿಯಾಲ ಕ್ಷೇತ್ರದಿಂದ ಬಿಜೆಪಿ ಈಗ ಕಣಕ್ಕಿಳಿಸಿದೆ. ವಲಸೆ ಬಂದಿರೋರಲ್ಲಿ ಇನ್ನೊಬ್ಬ ಪ್ರಮುಖ ನಾಯಕ ಯಾರು ಅಂತ ಹೇಳಿದ್ರೆ ಸುನೀಲ್ ಜಾಖಡ್ ಅವರು. ಈ ಹಿಂದೆ ಪಂಜಾಬ್ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಮುಖ್ಯಮಂತ್ರಿ ಸ್ಥಾನ ಸಿಗ್ಲಿಲ್ಲ ಅನ್ನುವಂತಹ ಕಾರಣಕ್ಕೆ ಮುನಿಸಿಕೊಂಡು ಅವರು ಬಿಜೆಪಿಗೆ ಸೇರ್ಪಡೆಯಾಗಿದ್ರು. ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಕಳೆದೊಂದು ವರ್ಷದಿಂದ ಅವರು ಕೆಲಸವನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸಂಸದ ರವನೀತ್ ಸಿಂಗ್ ಬಿಟ್ಟು ಹಾಗೂ ಎಎಪಿಯ ಸಂಸದ ಸುಶೀಲ್ ಕುಮಾರ್ ರಿಂಕು ಇತ್ತೀಚೆಗೆ ಬಿಜೆಪಿಗೆ ಸೇರ್ಪಡೆಯಾಗಿರುವಂತದ್ದನ್ನು ನಾವು ನೋಡಬಹುದಾಗಿದೆ. ರಾಜ್ಯದಲ್ಲಿ ಈ ಹಿಂದೆ ಬಿಜೆಪಿಯ ಪ್ರಭಾವಿ ನಾಯಕರು ಯಾರೂ ಇರಲಿಲ್ಲ, ಗೆಲ್ಲುವಂತಹ ಅಭ್ಯರ್ಥಿಗಳು ಯಾರೂ ಇರಲಿಲ್ಲ. ಇವರನ್ನ ಮುಂದೆ ಇಟ್ಕೊಂಡು ಈಗ ಬಿಜೆಪಿಯಲ್ಲಿ ಚುನಾವಣೆಯನ್ನು ಎದುರಿಸ್ತಾ ಇರುವಂತದ್ದನ್ನು ನಾವು ಗಮನಿಸಬಹುದಾಗಿದೆ. ಸ್ವಂತ ಶಕ್ತಿಯೇ ಹೊಂದದೇ ಇರತಕ್ಕಂತಹ ಬಿಜೆಪಿ, ರೈತರ ವಿರೋಧವನ್ನು ಎದುರಿಸ್ತಾ ಇರುವಂತಹ ಬಿಜೆಪಿ ಪಂಜಾಬ್ ಕ್ಷೇತ್ರಗಳಲ್ಲಿ ಈಗ ಗೆಲ್ಲುವಂತಹ ಆಸೆಯನ್ನ ಕೈಬಿಟ್ಟಿದೆ ಅಂತೇಳಿ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಏನಾಗಬಹುದು ಎನ್ನುವಂಥದ್ದನ್ನು ಜೂನ್ ನಾಲ್ಕರವರೆಗೆ ಕಾದು ನೋಡಬೇಕಾಗಿದೆ. ಮುಂದಿನ ಸ್ಟೋರಿಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.